ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದ್ದೀನಿ. ಆ ನಿಮ್ಮೆಲ್ಲರಿಗೂ ನಮ್ಮ ಮನೆ ಮನೆ ಸಾಧಕರ ವಿಭಾಗಕ್ಕೆ ಸ್ವಾಗತ. ಆ ಇವತ್ತು ಓರ್ವ ಹೆಸರಾಂತ ಸಾಧಕರನ್ನ ನಾನು ಮೀಟ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಇವ್ರು ನೋಡಿದ್ರೆ ನನ್ಗೆ ಒಂದು ಆ ಕವಿತೆ ನೆನಪಾಗತ್ತೆ, ಆ ರಾಷ್ಟ್ರಕವಿ ಕುವೆಂಪು ಅವ್ರದ್ದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಷ್ಟ್ ಚೆನ್ನಾಗಿದೆ ಅಲ್ವಾ ನಮ್ ಕನ್ನಡ ಭಾಷೆ. ಅಕ್ಕರೆಯ ಸಕ್ಕರೆಯ ಕನ್ನಡ ಭಾಷೆಯನ್ನ ನಾವು ಎಷ್ಟು ಭಾವನಾಪೂರ್ವಕವಾಗಿ, ಎಷ್ಟೊಂದು ಅಚ್ಚುಕಟ್ಟಾಗಿ ನಾವು ಮಾತಾಡ್ಬೋದು ಕನ್ನಡ ಭಾಷೆಯಲ್ಲಿ. ಸೊ ಈ ಸಾಧಕರು ಕೂಡ ನಮ್ಮ ಸುತ್ತಮುತ್ತಲು, ಕೆನಡಾ ಸುತ್ತಮುತ್ತಲು ಇರುವಂತಹ ಕನ್ನಡಿಗರನ್ನ ಬೆಸುಗೆ ಮಾಡುವಂತಹ ಮಹಾನ್ ವ್ಯಕ್ತಿ. ಇವ್ರ ಹೆಸರು ನಂದಕುಮಾರ, ಆದ್ರೆ ಇವರು ಕನ್ನಡದ ಕುವರ. ಸೊ ಇವರ ಸಾಧನೆ ಅಪಾರವಾಗಿದೆ, ಭಂಡಾರನೇ ಇದೆ. G R K Grand River Kannada ಸಂಘಕ್ಕೆ ಅದು ಆ ಜೊತೆಗೆ ಇವರು ಭಾರತದಲ್ಲೇ ಆಗ್ಲಿ ಇಲ್ಲಿಯೇ ಆಗ್ಲಿ ಹಲವಾರು ಕನ್ನಡ ಆ ಸಂಘದಕ್ಕೆ ಇವರ ಕಾಂಟ್ರಿಬ್ಯೂಷನ್, ಇವರ ಕೊಡುಗೆ ತುಂಬಾನೇ ಇದೆ. ಸಮುದಾಯ ಬೆಳವಣಿಗೆಯಲ್ಲೂ ಕೂಡ ಇವರು ಅಪಾರವಾಗಿ ಇವರನ್ನ ಇವರು ತೊಡಗಿಸ್ಕೊಂಡಿದ್ದಾರೆ. ಎಲ್ಲರಿಗೂ ನೆಚ್ಚಿನ ವ್ಯಕ್ತಿಯಾಗಿದ್ದಾರೆ, ಹಸನ್ಮುಖಿ, ಜೊತೆಗೆ ಸೃಜನಶೀಲರು, ಹೃದಯ ಶ್ರೀಮಂತ ಶ್ರೀಮಂತರು ಅಂತ ನಾ ಹೇಳ್ಬಹುದು. ಯಾಕಂದ್ರೆ ನಮ್ಮನ್ನು ಕೂಡ ಅದೇ ರೀತಿ ಖುಷಿ ಖುಷಿಯಾಗಿ ಇವರ ಗ್ರೂಪಿಗೆ ಬರ್ಮಾಡ್ಕೊಂಡ್ರು, ಇವ್ರ ಮನೆಗೂ ಕೂಡ ಬರ್ಮಾಡ್ಕೊಂಡಿದ್ದಾರೆ. ಇವತ್ತು ತಡ ಮಾಡಲ್ಲ, ಇಂಥ ಮಹಾನ್ ಸಾಧಕರನ್ನ ಪರಿಚಯಿಸುವುದು ನಮ್ಮ ಸೌಭಾಗ್ಯ ಅಂತ ನಾನು ತಿಳ್ಕೊತೀನಿ. ಆ ಬನ್ನಿ ನಂದಕುಮಾರ್ ಅವ್ರನ್ನ ಮೀಟ್ ಮಾಡೋಣ, ಅವ್ರ ಜೊತೆ ಮಾತಾಡೋಣ. ನನ್ಗಂತೂ ತುಂಬಾ ಕ್ಯೂರಿಯಸ್ ಕ್ಯೂರಿಯಾಸಿಟಿ ಇದೆ, ಕುತೂಹಲ ತುಂಬಾ ಇದೆ, ಹಂಬಲ ತುಂಬಾ ಇದೆ. ಆ ಏನೇನು ಮಾಡಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಬೇಕು, ನಾನು ಜೊತೆಗೆ ತಿಳ್ಕೋಬೇಕು ಅಂತ. ತಡ ಮಾಡಲ್ಲ, ಬನ್ನಿ ಅವ್ರನ್ನ ಮೀಟ್ ಮಾಡೋಣ. ನಮಸ್ತೆ ನಂದಕುಮಾರ್ ಸರ್, ಹೇಗಿದ್ದೀರಿ?
ನಮಸ್ಕಾರ ಅಶ್ವಿನಿ ಅವರೇ, ತುಂಬಾ ಚೆನ್ನಾಗಿದ್ದೀನಿ.
ಹಾ, ಮೊದ್ಲಿಗೆ ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ. videshdalli jeevana ಅಂತ ನಮ್ಮ ಚಾನೆಲ್.
ಧನ್ಯವಾದಗಳು.
ಜೊತೆಗೆ ನಾವು ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದ್ದೀವಿ. ಸೊ ಅದಕ್ಕೂ ಕೂಡ ನಿಮ್ಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ನಾನು ಬಯಸ್ತೇನೆ.
ಧನ್ಯವಾದ.
ಆ ನಾನು ಒಂದೇ ಒಂದು ಕರೆಯಲ್ಲಿ ನೀವು ಆ ಅಯ್ಯೋ ನೀವ್ ಬನ್ನಿ, ನೀವು ನಾನ್ ಮಾತಾಡ್ತೀನಿ, ನನಗ್ ಗೊತ್ತಿರೋಷ್ಟು ನಾನ್ ಹೇಳ್ತೀನಿ ಅಂದ್ರೆ, ಆ ಮೊದ್ಲಿಗ್ ನೀವು ನಾನೆಲ್ಲ ಸಾಧಕರು ಬೇರೆಯವರೆಲ್ಲ ಇದ್ದಾರೆ ಮಾಡಿ ಅಂತ ಹೇಳಿದ್ರಿ. ಬಟ್ ನಿಮ್ಮನ್ನ ನಾವು ಮಿಸ್ ಮಾಡಕ್ ಇಷ್ಟಪಡಲ್ಲ, because ನಿಮ್ಮ ಸಾಧನೆ ಶಿಖರದಷ್ಟು ಪರ್ವತದಷ್ಟಿದೆ. ಸೊ ಅದನ್ನ ಎಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅನ್ನೋದು ಒಂದು ಚಿಕ್ಕ ಹಂಬಲ ನಮ್ದು. ಆ ಸೊ ಹಾಗಾಗಿ ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ. ಮೊದ್ಲಿಗೆ ನಂದಕುಮಾರ್ ಅವರೇ, ನೀವು ಆ ನೀವು ಎಲ್ಲಿ ಹುಟ್ಟಿದ್ದು, ಬೆಳೆದಿದ್ದು, ನಿಮ್ಮ ಆ ಚೈಲ್ಡ್ಹುಡ್ ಡೇಸ್, ನಿಮ್ಮ ಅದ್ರ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯನ ನಮ್ಮ ಆಡಿಯನ್ಸ್ಗೆ ಮಾಡ್ಕೊಟ್ರೆ ಖುಷಿ ಆಗುತ್ತೆ.
ಖಂಡಿತ.
ಹ್ಮ್
ನಾನು ಹುಟ್ಟಿದ್ದು ಬೆಂಗಳೂರಿನಲ್ಲಿ.
ಕರೆಕ್ಟ್.
ಆ, ಬೆಳೆದಿದ್ದು ಫಸ್ಟ್ ಕೆಲವು ವರ್ಷಗಳು ಮಡಿಕೇರಿಯಲ್ಲಿ ಬೆಳೆದಿದ್ದು.
ಓ
ಜೊತೆಗೆ ನನಗೆ ಊರಿನ ನಂಟು ಬಹಳಷ್ಟಿದೆ.
ಓ ಓಕೆ, ಹಾಸನದವರು.
ನಾವು ಹಾಸನದವರು. ಸೊ ಊರಿನ, ಹೌದು, ಹಾಸನದವರು.
ಓಕೆ, ಹಾ ಹಾ
ಅಲ್ಲಿ ಹಿರಿಸಾವೆ ಅಂತ ಇದೆ,
ಹಿರಿಸಾವೆ. ಓಕೆ ಓಕೆ
ಅಲ್ಲಿ ಭಾಳಷ್ಟು ನೆಂಟಿದೆ.
ಓಕೆ.
ಜೊತೆಗೆ ನಮ್ಮ ತಾಯಿ ಮನೆ ಕಡೆಯವರು ಭಾಳಷ್ಟು ಈ ಸಾಹಿತ್ಯ ಕ್ಷೇತ್ರಕ್ಕೆ ಭಾಳಷ್ಟು ನಂಟಿದೆ.
ಓ,
ಸೊ ಹಾಗಾಗಿ ಒಂಥರ ಕನ್ನಡ ಅನ್ನೋದು ನಮಗೆ ಒಂಥರ ಹುಟ್ಟಿನಿಂದ ಹುಟ್ಟಿನಿಂದ ಬಂದಿದ್ದು.
ರಕ್ತಗತವಾಗಿ ಬಂತು. Very nice, very nice. So ನೀವು ಯಾವಾಗ ಈ ದೇಶಕ್ಕೆ ಬಂದಿದ್ದು, canada ದೇಶಕ್ಕೆ ಯಾವ ವರ್ಷದಲ್ಲಿ ಬಂದ್ರಿ?
ಎರಡು ಸಾವಿರದ ಮೂರರಲ್ಲಿ ನಾನು ಯು ಎಸ್ ಎಗೆ ಬಂದೆ.
ಕರೆಕ್ಟ್. ಹ್ಮ್.
ಅದರ ನಂತರ ಎರಡು ಸಾವಿರದ ಹತ್ತರಲ್ಲಿ canada ದೇಶಕ್ಕೆ ಬಂದೆ.
ಓ, ಸೊ ನೀವು ಯು ಎಸ್ ಇಂದ ಇಲ್ಲಿಗೆ ಡೈರೆಕ್ಟ್ ಬಂದ್ರ ಅಥವಾ ಬೇರೆ ಎಲ್ಲಾದ್ರೂ ಯಾವ ಯಾವ ದೇಶಗಳಲ್ಲಿ ಏನಾದ್ರೂ ಇದ್ರಾ ನೀವು?
ಮುಂಚೆ ಎರಡು ಸಾವಿರದ ಇಸ್ವಿನಲ್ಲಿ ನಾನು ಯುರೋಪ್ಗೆ ಟ್ರಾವೆಲ್ ಮಾಡಿದೆ.
ಓಕೆ,
ಅದಕ್ಕೆ ಮುಂಚೆ ನಾನು ಕರ್ನಾಟಕದಲ್ಲಿ ಉದ್ದಗಲಕ್ಕೂ ಟ್ರಾವೆಲ್ ಮಾಡಿದೆ.
ವೆರಿ ನೈಸ್. ನಾವು ನಮ್ಮ
ಅದರ ಅನುಭವ ನಮಗೆ ಯುರೋಪ್ ಹೋದಷ್ಟಾಗಲಿ ಯು ಎಸ್ ಎ ಹೋದಷ್ಟಾಗಲಿ ಅದೇ ಅದರಷ್ಟೇ ಸಿಗುತ್ತೆ.
ಸಿಗಲ್ಲ. Correct correct,
ಕರ್ನಾಟಕದಲ್ಲಿ ನೀವು ಉದ್ದಗಲಕ್ಕೆ ಓಡಾಡಿದ್ರು ಅದು ಪರದೇಶದಲ್ಲಿ ನಿಮ್ಗೆ ಏನು ಅಡ್ವೆಂಚರಸ್ ಇದು ಬರುತ್ತೋ, ಕರ್ನಾಟಕದಲ್ಲಿ ಓಡಾಡಿದ್ರು ನಿಮ್ಗೆ ಅಷ್ಟೇ ಅಡ್ವೆಂಚರಸ್ ಫೀಲಿಂಗ್ ಬರುತ್ತೆ.
ರೈಟ್, correct feel ಅಷ್ಟೇ. ನಮ್ಮ ದೇಶ, ನಮ್ಮ ಕ ಕರ್ನಾ ಕರುನಾಡು, ಆ ನಾವ್ ಅದನ್ನ ಮರೆಯೋದಕ್ ಸಾಧ್ಯನೇ ಇಲ್ಲ ಅಲ್ವಾ?
ಹೌದು, ಖಂಡಿತ, ಹೌದು, ಖಂಡಿತ.
ಸೊ ನೀವು ಇಲ್ಲಿ ಬಂದ್ರಿ ಆ ಎರಡ್ ಸಾವಿರದ
ಎರಡ್ ಸಾವಿರದ ಹತ್ತರಲ್ಲಿ ಕೆನಡಾಗೆ ಬಂದೆ.
ಹತ್ತರಲ್ಲಿ ಕೆನಡಾಗ್ ಬಂದ್ರಿ. ಸೊ ಬಂದ ಮೇಲೆ ನೀವು ಈ ಜಿ ಆರ್ ಕೆ ಅಂತ ನಾನು ಕೇಳ್ಪಟ್ಟೆ, ಗ್ರ್ಯಾಂಡ್ ರಿವರ್ Kannada Sangha ಅಂತ.
ಹ್ಮ್ ಹ್ಮ್ ಹೌದು
ಆ ನಾನು ಕೂಡ ನನ್ನನ್ನು ಕೂಡ ತುಂಬಾ ಸ್ವಾಗತ ಮಾಡ್ಕೊಂಡು ಬರ್ಮಾಡ್ಕೊಂಡ್ರಿ ನೀವು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ, ಖುಷಿ ಆಯ್ತು ನನ್ಗೆ.
ಹೌದು ಹೌದು ಹೌದು.
ಆ ಸೊ ಅದ್ರ ಬಗ್ಗೆ ನೀವು ಒಂಚೂರು ಅದು ಹೇಗೆ ಹುಟ್ಟು, ಆ ಅದು ಪ್ರಾರಂಭ ಮಾಡೋದಕ್ಕೆ ನಿಮ್ಗೆ ಏನು ಚೇತನ, ಆ ಏನು ಆಂಬಿಷನ್ ಇತ್ತು ಅದನ್ನ ಪ್ರಾರಂಭ ಮಾಡೋದಕ್ಕೆ, ಅದೆಲ್ಲ ಒಂಚೂರು ಕಥೆನ ನಮ್ಮ ವೀಕ್ಷಕರಿಗೆ ಹೇಳ್ಕೊಟ್ ಹೇಳ್ಬಿಡಿ.
ಹ್ಮ್ ಹ್ಮ್ ಖಂಡಿತ ಖಂಡಿತ. It's I feel it's ನನ್ನ ಸೌಭಾಗ್ಯ ಹೇಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
Yes yes, thank you.
G R K ಅನ್ನೋದು ಅಲ್ಲಿ ಯಾವುದೇ ಊರಿಗೆ ಹೋಗಿ ನೀವು ಕನ್ನಡಿಗರು ಎಲ್ಲಿದ್ದಾರೋ ಅಲ್ಲಿ ಆ ಸಂಘಗಳು ಇರ್ತವೆ, ಹೆಸರು ಕೊಟ್ಟಿರಲ್ಲ ಅಷ್ಟೆ.
Correct. ಹ್ಮ್, ಹೌದು ಹೌದು, ಅಷ್ಟೇ, ಅದೇ.
ಕನ್ನಡ ಎಲ್ಲಿರುತ್ತೋ, ಕನ್ನಡಿಗರು ಎಲ್ಲಿರ್ತಾರೋ ಅಲ್ಲಿ ಕನ್ನಡದ ಒಂದು ಚೇತನ ಇದ್ದೇ ಇರುತ್ತೆ.
ಹಾ ಹಾ, ಇದ್ದೇ ಇರತ್ತೆ. ಹೌದು,
ನಾವು ಅಲ್ಲಿ ಹೋದಾಗ ಒಂದು ಸಂಘ ಅಂತ ಹೆಸರು ಕೊಡ್ತೀವಿ ಅಷ್ಟೇ ಹೊರತು ನಾವು ಹೊಸದಾಗಿ ಏನು ಹುಟ್ಟಾಕುವಂಥದ್ದಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಲ್ಲಿ ಇಲ್ಲಿ ಆಗ್ಲೇ ಸಾಕಷ್ಟು ಕನ್ನಡದ ಸಂಸಾರಗಳಿದ್ದು, ಫ್ಯಾಮಿಲೀಸ್ ಇದ್ವು.
ಓ
ಜಸ್ಟ್ ಒಂದು ಕಡೆ ಸೇರ್ಸಿದ್ವಿ ಅಷ್ಟೇ ನಾವು.
ಓಕೆ ಓಕೆ,
ಸಾಕಷ್ಟು ಒಂದು ಇಪ್ಪತ್ತು ಫ್ಯಾಮಿಲೀಸ್ ಒಂದು ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹದಿನೈದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಒಂದು ಫ್ಯಾಮಿಲೀಸ್ ಸೇರ್ಕೊಂಡು ನಾವು ಒಂದ್ ಕಡೆ ಸೇರಿದ್ವಿ.
ಹಾ ಹಾ, ರೈಟ್.
ಒಂದ್ ಕಡೆ ಸೇರಿ ನಾವು ಇಲ್ಲ ಒಂದು ಸಂಘ ಅಂತ ಒಂದು ಮಾಡ್ತಾ ಇದೀವಿ ಅಂತ ಅಂದಾಗ ಸಾಕಷ್ಟು ಜನ ಮುಂದೆ ಬಂದ್ರು, ಕೈಗೂಡ್ಸಿದ್ರು.
ಹ್ಮ್. ಓ, ಕೈಗೂಡ್ಸಿದ್ರು ನಿಮ್ ಜೊತೆ. ಓಕೆ ಓಕೆ.
ಯಾವಾಗ ಏನ್ ರಿಯಲೈಸ್ ಆಯ್ತು ಅಂದ್ರೆ, ನಮಗ್ ಗೊತ್ತಿದ್ದಿದ್ದು ಇಪ್ಪತ್ತು ಇಪ್ಪತ್ತೈದು ಫ್ಯಾಮಿಲೀಸ್, ಬಟ್ ಇಲ್ಲಿ ಸಾಕಷ್ಟು ಜನ ಇದ್ದಾರೆ.
ಓ
ಅದು ಕನ್ನಡಿಗರದ್ದು ಏನಂತಂದ್ರೆ ನಾವು ಕ್ವಯಟ್ ಆಗಿರ್ತೀವಿ, ನಾವು ಗಲಾಟೆ ಮಾಡ್ಕೊಳ್ಳಲ್ಲ.
ಹಾ, ಹೌದು ಹೌದೌದು, ಶಾಂತ ಮನೋಭಾವನೆ ನಿಮ್ದು.
ಪ್ರಶಾಂತ ಮನೋಭಾವ. ಒಂಥರ ಅಡ್ವಾಂಟೇಜ್, ಒಂಥರ ಡಿಸ್ಅಡ್ವಾಂಟೇಜ್, ಬಟ್ ಅದ್ ನಮ್ ಸ್ವಭಾವ, ನಾವು ಅದನ್ನ ಏನು ಮಾಡಕ್ಕಾಗಲ್ಲ.
ಎಕ್ಸಾಕ್ಟ್ಲಿ, ಸ್ವಭಾವ ಅದು. ಹಾ, ಹೌದು ಹೌದು. ಸೊ ನೀವು ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿತ್ತು ನಿಮ್ಗೆ ಇದು ಶುರು ಮಾಡಿದಾಗ.
ಹೌದು ಹೌದು.
ಸೊ ಆಮೇಲೆ ಆಮೇಲೆ ಈಗ ಬರ್ತಾ ಬರ್ತಾ ಅರೌಂಡ್ ಎಷ್ಟು ಜನ ಇರ್ಬೋದು ಅಂದಾಜಲ್ಲಿ ಮೆಂಬರ್ಸ್ ಕನ್ನಡಿಗರು ಈ ಸಂಘದಲ್ಲಿ?
ಇಲ್ಲಿ ಈ ಈ ಟೈಮ್ನಲ್ಲಿ at this point of time ನಮ್ಮ ಸುತ್ತಮುತ್ತ ಇರುವಂತ ಫ್ಯಾಮಿಲೀಸ್, ನಮ್ಮ ಗ್ರ್ಯಾಂಡ್ ರಿವರ್ ಏರಿಯಾ ಸುತ್ತಮುತ್ತ ಇರುವಂತ ಫ್ಯಾಮಿಲೀಸ್ ಸುಮಾರು ಸಾವಿರದ ಇನ್ನೂರು ಫ್ಯಾಮಿಲೀಸ್ ಇದೆ.
ಹಾ, very nice, very nice sir, very good process ನೀವು ಮಾಡ್ತಿರೋದು.
Thank you.
ನಮ್ಮ ಕನ್ನಡಿಗರನ್ನ ಎಲ್ಲೆಡೆಯಲ್ಲಿಯೂ ಕೂಡ ಹೃತ್ಪೂರ್ವಕವಾಗಿ ಬರಮಾಡ್ಕೊಂಡು ಒಂದು ಕುಟುಂಬ ತರ, ಫ್ರೆಂಡ್ಸ್ ಅಲ್ಲ, ಒಂದು ಆ, ಕುಟುಂಬ ತರ ಬೆಸುಗೆ ಮಾಡುವಂತ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಹ್ಮ್ ಹೌದು,
ಸೊ ಆ ಒಳ್ಳೆ ಕೆಲಸ ಇದು ಸರ್ ನೀವು ಮಾಡ್ತಿರೋದು.
thank you.
ಆ ಇದರ ಉದ್ದೇಶ ಏನು ಸರ್? ಈ ಸಂಘದ ಉದ್ದೇಶ ಏನು?
ಸಂಘದ ಉದ್ದೇಶ ಅಂದ್ರೆ ಮೂಲಭೂತವಾಗಿ ಹೇಳ್ಬೇಕು ಅಂತಂದ್ರೆ ಮುಖ್ಯವಾಗಿ ನನ್ನ ನೆಕ್ಸ್ಟ್ ಜನರೇಷನ್.
ಹಾ, ಕರೆಕ್ಟ್.
ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಯಾಕೆ ಅಂತಂದ್ರೆ ನಿಮ್ಗೆ ಇಲ್ಲಿ ಇರೋ ಮಕ್ಕಳು ಒಟ್ಟಿಗೆ ಸೇರಿದಾಗ, ಇಲ್ಲಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಮಕ್ಕಳು ಒಟ್ಟಿಗೆ ಸೇರಿದಾಗ ಅವ್ರ ಮನೆ ಬಗ್ಗೆ ಮಾತಾಡ್ತಾರೆ, ಅವ್ರ ಕಲ್ಚರ್ ಬಗ್ಗೆ, ಅವ್ರ ಹಬ್ಬದ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಕರೆಕ್ಟ್ ಕರೆಕ್ಟ್.
ನಾವು ಹಂಚೋಗಿದೀವಿ, ಬಹಳಷ್ಟು ಪ್ರದೇಶಗಳಲ್ಲಿ ಹಂಚೋಗಿದೀವಿ.
ಹ್ಮ್ ಕರೆಕ್ಟ್.
ಅಕ್ಕಪಕ್ಕದ ಮನೇಲಿ ನಮ್ಮವ್ರು ಇರಲ್ಲ, ಕೆಲವೊಂದ್ಸಲ ಆ, ನಮ್ಮ ದೇಶದವ್ರು ಕೂಡ ಇರಲ್ಲ.
ಹೌದು ಹೌದು, ಖಂಡಿತ ಹೌದು ಸರ್.
ಹಾಗಾಗಿ ಮಕ್ಕಳು ಅವ್ರ ಜೊತೆ ಬರ್ತಾಗ, ಸ್ಕೂಲ್ಗಳಲ್ಲಿ ಬರ್ತಾಗ ಅವ್ರು ಎಲ್ಲಿಂದ ಬಂದಿದ್ದೀವಿ ಅನ್ನೋದು ನಾವು ಎಲ್ಲಾನು ಹೇಳ್ಕೊಡಕ್ಕಾಗಲ್ಲ.
ಹ್ಮ್
ತಂದೆ ತಾಯಿಯಾಗಿ ನಾವು ಹೇಳ್ತಿರ್ತೀವಿ, ನಮ್ಮ ಮನಸ್ಸಿನಲ್ಲಿ ಏನಂತಂದ್ರೆ ನಾವು ಬೆಂಗಳೂರಿಂದ ಬಂದಿದ್ದೀವಿ, ನಾವು ಕರ್ನಾಟಕದಿಂದ ಬಂದಿದ್ದೀವಿ, ನಾವು ಭಾರತದಿಂದ ಬಂದಿದ್ದೀವಿ ಅನ್ನೋದು ನಮ್ಗೆ ಹಚ್ಚೊತ್ತಿರುತ್ತೆ.
ಕರೆಕ್ಟ್. ಹ್ಮ್
ಆದ್ರೆ ಅದು ನಮ್ಮ ಮಕ್ಕಳಿಗೆ ಎಷ್ಟು ಪಾಸ್ ಆಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್.
ಕರೆಕ್ಟ್.
ಪಾಸ್ ಆಗಿರಲ್ಲ ಅದು.
ಹ್ಮ್
ಅವರು ಅವ್ರ ಮನಸ್ಸಿನಲ್ಲಿ ಅವರು ದಕ್ಷಿಣ ಏಷ್ಯಾದಿಂದ ಯಾವುದೋ ಒಂದು ದೇಶದಿಂದ ನಾವು ಬಂದಿದ್ದೀವಿ ಅನ್ನೋದೊಂದು ಗೊತ್ತಿರುತ್ತೆ.
ಬಂದಿದ್ದೀವಿ. ರೈಟ್.
ಅದು ಸ್ಕೂಲ್ಗಳಲ್ಲಿ ಅವ್ರಿಗೆ ಹೇಳ್ಬೇಕಾದ್ರೆ ಅಷ್ಟು ಧೈರ್ಯವಾಗಿ, ಅಷ್ಟು ಒಂಥರ ಸ್ಟ್ರಾಂಗ್ ಆಗಿ ಹೇಳ್ಕೊಳಕ್ಕೆ ಬರಲ್ಲ. ಸೊ ಅದಕ್ಕೆ ನಾವೇನ್ ಮಾಡಿದ್ವಿ, ನಾವು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ನಮ್ದು ಒಂದು ಕಲ್ಚರ್ ಇದೆ, ನಮ್ದು ಒಂದು ಸಂಸ್ಕೃತಿ ಇದೆ, ನಮ್ದು ಒಂದು ಭಾಷೆ ಅಂತ ಒಂದಿದೆ.
ಓಕೆ ಓಕೆ. ಹೆಮ್ಮೆಯಿಂದ ಹೇಳ್ಕೊಳಂಗ. ಹ್ಮ್ ರೈಟ್ ರೈಟ್ ರೈಟ್.
ಎಂಟು ಕೋಟಿ ಜನರು ಇವತ್ತು ಮಾತಾಡ್ತಾ ಇದ್ದಾರೆ. ಅದು ಎಂಟು ಕೋಟಿ ಜನ ಅಂತಂದ್ರೆ ನಾನು ಯುರೋಪಲ್ಲಿ ಬಹಳಷ್ಟು ದೇಶಗಳು ಓಡಾಡಿದ್ದೀನಿ.
ಕರೆಕ್ಟ್. ಹಾ ಹಾ
ಆ, ಇವತ್ತು ಅಡ್ವಾನ್ಸ್ಡ್ ಕಂಟ್ರೀಸ್ ಅಂತ ಏನ್ ಹೇಳ್ತೀವಿ, ಆ ದೇಶಗಳಲ್ಲಿ ನಮ್ ಎಂಟು ಕೋಟಿ ಕನ್ನಡಿಗರಿಗಿಂತ ಕಮ್ಮಿ ಜನಸಂಖ್ಯೆ ಇದೆ.
ಹಾ ಹಾ ಓ
ಅವರು ಅವ್ರ ದೇಶ ಅವ್ರ ದೇಶ ಅವ್ರ ಭಾಷೆ ಬಹಳಷ್ಟು ಹೆಮ್ಮೆಯಿಂದ ಅವ್ರು ಹೇಳ್ಕೊಡ್ತಾರೆ.
ಹ್ಮ್ ಕರೆಕ್ಟ್ ಸರ್. ನಾವ್ ಎಲ್ಲೇ ದೇಶಗಳಿಗೆ ಟ್ರಾವೆಲ್ ಮಾಡಿದ್ರು ಎಲ್ಲಾ ದೇಶದವರು ಅವ್ರವರ ಭಾಷೆಗೆ ಪ್ರಾಮುಖ್ಯತೆ, ಪ್ರಾಧಾನ್ಯತೆ ಜಾಸ್ತಿ ಕೊಡ್ತಾರೆ.
ಹೌದು, ಪ್ರಾಧಾನ್ಯತೆ ಕೊಡ್ತಾರೆ.
ನಾವ್ ಕನ್ನಡಿಗರಾಗಿ ನಮ್ಮ ಭಾಷೆನ ನಾವ್ ಎತ್ತಿಡಿಬೇಕು.
ಹೌದು ಹೌದು, ನಮ್ಗೆ ರಿಯಲೈಸ್ ಆಗ್ಬೇಕು ನಮ್ದು ಒಂದು ಸಂಸ್ಕೃತಿ ಇದೆ.
ಹಾ, ಕರೆಕ್ಟ್.
We are ಅದು ಏನಾಗುತ್ತೆ ಅಂತಂದ್ರೆ ಟೈಮ್ಸ್ ಏನಾಗುತ್ತೆ, ಇಟ್ಸ್ ಒಂದ್ ಸ್ವಲ್ಪ ನಾವು ಬಹಳಷ್ಟು ಈ ಕಾಲನೈಸೇಷನ್ ಏನಾಯ್ತು ಅದರಿಂದಾಗಿ ಸ್ವಲ್ಪ ಅಫೆಕ್ಟ್ ಆಗಿದೀವಿ.
hmm ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ನಮ್ಗೆ ಇಂಗ್ಲಿಷ್ ಮಾತಾಡಿದ್ರೆ ಮಾತ್ರ ನಾವು ಎಜುಕೇಟೆಡ್, ನಾವು ವಿದ್ಯಾಭ್ಯಾಸ ಮಾಡಿದೀವಿ, ಇಲ್ಲ ಅಂದ್ರೆ ನಾವು ವಿದ್ಯಾಭ್ಯಾಸ ಮಾಡಿಲ್ಲ ಅನ್ನೋದೊಂದು ಭಾವನೆ ಬಂದ್ಬಿಟ್ಟಿದೆ, ಪಾಶ್ ಫೀಲಿಂಗ್ ಬಂದ್ಬಿಟ್ಟಿದೆ.
<laughs> ರೈಟ್. ಒಂದು ಪಾಶ್ ಫೀಲಿಂಗ್. ಹ್ಮ್ ಹ್ಮ್
ಸೊ ಅದು ಇವಾಗ ನಾವು ಮಕ್ಕಳಿಗೆ ಅದನ್ನ ಪಾಸ್ ಮಾಡೋ ಬದಲು ಕನ್ನಡ ಸಂಸ್ಕೃತಿನ ಅದೊಂದು ಪಾಸ್ ಮಾಡಿದ್ರೆ, ನಮ್ದು ಒಂದು ಶ್ರೀಮಂತ ಭಾಷೆ ಇದೆ, ಶ್ರೀಮಂತ ಕಲ್ಚರ್ ಇದೆ ಅನ್ನೋದು ನಾವು ಪಾಸ್ ಮಾಡಿದ್ರೆ ಅದು ಅವ್ರಿಗೆ it will give a stronger platform to stand.
ಹಾ ಹ್ಮ್ ಹ್ಮ್ ವೆರಿ ನೈಸ್. ಹಾ, Very nice.
So ಅವರು ಅವ್ರು ಬೇರೆ ಮಕ್ಕಳ ಜೊತೆ ಮಾತಾಡ್ಬೇಕಾದ್ರೆ ಆ ಕಾನ್ಫಿಡೆನ್ಸ್ ಅವರಲ್ಲಿ ಬರುತ್ತೆ.
Correct correct. ನಮ್ಮ ನಮ್ಮ ಮಕ್ಕಳಿಗೆ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಆ ಎಲ್ಲವನ್ನೂ ಕೂಡ ತಿಳಿಸಿದ್ರೆ ಅವ್ರು ಮುಂದೆ ಮುಂದೆ ನಡ್ಸ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗ್ತಾ ಹೋಗತ್ತೆ.
ಅದು ಮುಖ್ಯ. ಹೌದು, ಅನುಕೂಲ ಆಗತ್ತೆ, ಅನುಕೂಲ ಆಗತ್ತೆ.
Right right right
so ಅದು ಅವ್ರಿಗೆ ಕೊಟ್ಟಾಗ ಏನಾಗುತ್ತೆ, ಅವರು ಕಾನ್ಫಿಡೆಂಟ್ ಆಗಿರ್ತಾರೆ. ಅವ್ರು ಏನ್ ಸಾಧಿಸ್ಬೇಕು ಅಂತ ಇರ್ತಾರೋ ಅದನ್ನ ಕಾನ್ಫಿಡೆಂಟ್ ಆಗಿ ಸಾಧಿಸ್ತಾರೆ.
correct
ನಾವ್ ಇವಾಗ ಕನ್ನಡ ಕಲಿಸ್ತೀವಿ, ಅವರೆಲ್ಲ ಸಾಹಿತಿಗಳಾಗ್ಬಿಡ್ತಾರೆ, ಅವರೆಲ್ಲ ಪ್ರೊಫೆಸರ್ಸ್ ಆಗ್ತಾರೆ ಅನ್ನೋದೇನ್ ನಮ್ಗೆ ಆ ಉದ್ದೇಶ ಅಲ್ಲ.
right right hmm hmm ಏನು ಆ ಉದ್ದೇಶ ಅಲ್ಲ. Correct
main ಆಗಿ ಏನಂತಂದ್ರೆ ನಮ್ದು ಒಂದ್ ಭಾಷೆ, ನಮ್ದು ಒಂದ್ ಮನೆ, ನಮ್ದು ಒಂದ್ ಸಂಸ್ಕೃತಿ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು, ಅರಿವಾಗ್ಬೇಕು.
right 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 ಮತ್ತೆ ಇನ್ನೊಂದು, ನಮ್ಮ ಭಾಷೆನಲ್ಲಿ ನಾವು ಎಷ್ಟು ಭಾವನೆಗಳನ್ನ ವ್ಯಕ್ತಪಡಿಸ್ಬೋದು ಸರ್.
ಅದು ಮುಖ್ಯ ಉದ್ದೇಶ. ಹೌದು,
ಅದೇ ಬೇರೆ ಭಾಷೆನಲ್ಲಿ ಈಗ ನೋಡಿ, ನಾವು ಕೃಷ್ಣೇಗೌಡರು ಹೇಳ್ತಾರೆ ಆ ಕನ್ನಡದಲ್ಲಿ ಚಕ್ಲ ಮಕ್ಳ ಹಾಕೊಂಡ್ ಕುತ್ಕೊಳ್ಳೋದನ್ನ ಇಂಗ್ಲಿಷ್ ಅಲ್ಲಿ ಹೇಳಿ ಹೇಳಿ ನೋಡೋಣ ಅಂತ. ಅದು ಹ್ಮ್ ಬರ್ಲಿಕ್ಕಾಗಲ್ಲ.
ಇಂಗ್ಲಿಷಲ್ಲಿ ಹೇಳೋದ್ ಬೇಡ, ಬರೆಯಕ್ಕಾಗಲ್ಲ ಅದನ್ನ.
ಎಕ್ಸಾಕ್ಟ್ಲಿ. ಸೊ ನಮ್ಮ ಕನ್ನಡ ಭಾಷೆ ಬಗ್ಗೆ ನಮಗ್ ಭಾರಿ ಹೆಮ್ಮೆ ಇದೆ.
ಹೌದು
ಆ ಸೊ ನೀವು ಆ, ಈ ಸಂಘನ ಸ್ಥಾಪನೆ ಮಾಡಿದ್ರಿ, ನಿಮಗೆ ಪ್ರತಿಕ್ರಿಯೆ ತುಂಬಾ ಚೆನ್ನಾಗ್ ಬಂತು.
ಹೌದು.
ಈ ಸಂಘದ ವತಿಯಿಂದ ನೀವೇನಾದ್ರೂ ಕನ್ನಡಕ್ಕೆ ಏನ್ ಕೊಡುಗೆ, ಲೈಕ್ ಕನ್ನಡ ರಾಜ್ಯೋತ್ಸವ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ, ಗಣರಾಜ್ಯೋತ್ಸವ ಆಗಿರ್ಬೋದು, ಪೇಟ್ರಿಯಾಟಿಕ್ ಡೇಸ್ ಆಗಿರ್ಬೋದು, ನಮ್ಮ ಮಕ್ಕಳಿಗೆ ಅಥವಾ ಯುವ ಪೀಳಿಗೆಗೆ ಯಾವ ರೀತಿ ಆ ನಮ್ಮ ಹಬ್ಬಗಳನ್ನ ನೀವು ಆಚರಣೆ ಮಾಡೋದ್ರಲ್ಲಿ ಆ, ಪಾಲ್ಗೊಂಡಿದ್ದೀರಾ ಈ ಸಂಘದಿಂದ?
ಹಾ, ಈ ಸಂಘದಿಂದ ಅಂತ ಹೇಳ್ಬೇಕು ಅಂದ್ರೆ, ಫಸ್ಟ್ ಹೇಳ್ಬೇಕು ಅಂತಂದ್ರೆ ಜಿ ಆರ್ ಕೆ ಸ್ಥಾಪನೆ ಮಾಡಿದ್ ನಾನು ಒಬ್ಬನೇ ಅಲ್ಲ, ಬಹಳಷ್ಟು ಜನರು ಕೈಗೂಡಿಸಿದ್ದಾರೆ.
ಹ್ಮ್ ಹಾ ಕರೆಕ್ಟ್.
ಒಬ್ಬೊಬ್ರು ಮಕ್ಕಳು ಸಹಿತ ಕೂಡ ಇದಕ್ಕೆ ಕೈ ಹಾಕಿದ್ದಾರೆ.
ಹಬ್ಬ ಹಾ
ನಾನು ಮುಂದೆ ನಿಂತ್ಕೊಂಡಿದ್ದೀನಿ, ಹೆಸರು ಹಾಕ್ಬೇಕಾದ್ರೆ ಹಾಕ್ಬಿಡ್ತಾರೆ ಅಷ್ಟೇ.
ಅದೇ ನೀವು ರೂವಾರಿ ಇದು, <laughs> ನಿಮ್ಮನ್ನ ಬಿಟ್ಟು ಆಗಲ್ಲ.
ಬಟ್ ಇದಕ್ಕೆ ಕೈ ಜೋಡಿಸಿರೋರು ಬಹಳಷ್ಟು ಜನ.
Right
ಎಲ್ಲ ಪ್ರತಿಯೊಂದು ಮನೆಯಿಂದನೂ Volunteers ಇದ್ದಾರೆ, ಆರ್ಗನೈಸೇಷನ್ ಟೀಮ್ ಮೆಂಬರ್ಸ್ ಇದ್ದಾರೆ.
correct. Hmm hmm ರೈಟ್
ಅವರೆಲ್ಲ ಕೈಗೂಡಿಸಿದ್ರಿಂದನೇ ಇದು ಅದು ಸ್ಥಾಪನೆ ಆಗಿರೋದು.
very nice.
ಆ, ಇದಕ್ಕೆ ಏನಂತಂದ್ರೆ ನಮ್ಮ ಮೂಲ ಉದ್ದೇಶ ಬಂದು ನಮ್ಮ ಹಬ್ಬಗಳನ್ನ ಒಟ್ಟಿಗೆ ಆಚರಿಸುವಂಥದ್ದು.
Okay
ಇಲ್ಲೇನಂತಂದ್ರೆ ಇಲ್ಲ, ನಮ್ಮ ಹಬ್ಬಗಳಿಗೆ ರಜಾ ಇರಲ್ಲ.
ಹೌದು,
ಸೊ ಎಷ್ಟೊಂದ್ಸಲ ಏನಾಗುತ್ತೆ, ನಾವು ಬ್ಯುಸಿಯಾಗಿರ್ತೀವಿ, ಆ ಹಬ್ಬಗಳ ದಿನ ಬ್ಯುಸಿಯಾಗಿರ್ತೀವಿ, ಆ ನಮ್ಗೆ ಒಂದು ಸಮಯ ಕೊಡಕ್ ಆಗಲ್ಲ ಆಚರಣೆ ಮಾಡೋದಕ್ಕೆ.
ಕರೆಕ್ಟ್ ರೈಟ್ ಹೌದು ರೈಟ್ ಹ್ಮ್ yes
ಒಟ್ಟಿಗೆ ಸೇರ್ಕೊಂಡಾಗ when that is the purpose, you will all get together and do it. So ಅದಕ್ಕೆ ನಾವೇನ್ ಮಾಡಿದ್ವಿ, ಮುಖ್ಯವಾದ ಹಬ್ಬಗಳನ್ನ ಫಸ್ಟ್ ಶುರು ಮಾಡಿದ್ವಿ.
right, ಕುಟುಂಬ ತರ. ಓಕೆ ಹ್ಮ್ ಹ್ಮ್
ಮುಖ್ಯವಾಗಿ ನಮ್ಗೆ ಯುಗಾದಿ ಮತ್ತೆ ದೀಪಾವಳಿ, ರಾಜ್ಯೋತ್ಸವ, ಜೊತೆಗೆ ಸಮ್ಮರ್ನಲ್ಲಿ ಪಿಕ್ನಿಕ್.
ರೈಟ್ ಹ್ಮ್ ಹ್ಮ್
ಇವಾಗ ಈ ವರ್ಷದಿಂದ ನಾವು ಗಣೇಶೋತ್ಸವ ಆಚರಿಸೋಕೆ ಶುರು ಮಾಡಿದ್ವಿ.
ಆಚರಿಸುವಂತ. ಓಕೆ ಓಕೆ ಹ್ಮ್
ಮತ್ತೆ ಇನ್ನೊಂದೇನಂತಂದ್ರೆ ಇವಾಗ ನಾವು ಸಂಕ್ರಾಂತಿ ಆಗ್ಲಿ ಬೇರೆ ಹಬ್ಬಗಳು ಏನಿರುತ್ತೋ ಅದನ್ನ ಒಂದೊಂದಾಗಿ ಅಟ್ಲೀಸ್ಟ್ ಅವೇರ್ನೆಸ್ ಇರುತ್ತೆ.
ಹ್ಮ್ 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 ಹಾ ಅದೇ ಅದೇ ಹಾ
ನಾವು ಮಾತಾಡ್ಬೇಕಾದ್ರೆ ಅಥವಾ ನಾವು ನಮ್ಮ ಗ್ರೂಪ್ಗಳಲ್ಲಿ ವ್ಯವಹರಿಸ್ಬೇಕಾದ್ರೆ ಸಂಕ್ರಾಂತಿ ಅಂತ ಬಳಸ್ತೀವಿ.
ಓಕೆ ಹಾ ಹಾ ಅದೇ ಅದೇ ಅದ್ರ ಪ್ರಾಧಾನ್ಯತೆ ಏನು ಅಂತ ಮಕ್ಕಳಿಗೆ ಗೊತ್ತಾಗತ್ತೆ, ಇಂಪಾರ್ಟೆನ್ಸ್ ಏನು ಅಂತ ತಿಳಿಸ್ತೀರಾ.
ಯೂತ್ ಗ್ರೂಪ್ಗೆ ದೆಲ್ಲೋ ಏನೋ ಒಂದು ಹಬ್ಬ ಇದೆಯಪ್ಪ ಇದು ಅನ್ನೋದು ಗೊತ್ತಾಗುತ್ತೆ, ಮಕ್ಕಳಿಗೆ ಗೊತ್ತಾಗತ್ತೆ. ಹೌದು, ಯಾಕೆ ಇವರೆಲ್ಲ ವಿಶ್ ಮಾಡ್ತಾ ಇದಾರೆ, ಏನಕ್ಕೆ, what is this about, ಈ ತರ ಪ್ರಶ್ನೆಗಳು ಬರ್ತವೆ.
Right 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 correct correct hmm hmm
ಆ ಪ್ರಶ್ನೆಗಳು ಬಂದಾಗ ಹಿರಿಯರಾಗಿ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು, ಇದು ಇದರಿಂದ ಮಾಡ್ತಾ ಇದೀವಿ, this is the importance.
right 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 right
ಅವ್ರಿಗೆ ಎಷ್ಟು ಈಗ ತಿಳಿಯುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮುಂದೆ ಅವರು ಯೋಚನೆ ಮಾಡೋಕ್ ಶಕ್ತಿ ಬಂದಾಗ ಅವ್ರು ಹೇಳಿದ್ದನ್ನ ಜ್ಞಾಪಕ ಇಟ್ಕೊಳ್ತಾರೆ.
hmm hmm correct
ನಮ್ಗೆ ಅನ್ಸ್ಬೋದು ಅವ್ರೇನು ಕೇಳಿಸ್ಕೊತಾ ಇಲ್ಲ ಅಂತ, ಬಟ್ ಎಲ್ಲಾನು ಕೇಳಿಸ್ಕೊತಾರೆ ಮಕ್ಕಳು, ಗಮನ ಇರುತ್ತೆ.
right. ಹಾ ಹಾ ಬಟ್ ಅವರು ಗಮನ ಇರುತ್ತೆ. ಹಾ
ಒಂದೇನು ಯೋಚನೆ ಮಾಡ್ಬೇಕು ಅಂತಂದ್ರೆ, ನಮ್ ನಾನು ಆಸ್ ಅ ಪೇರೆಂಟ್ ನಾನ್ ಕಲ್ತ್ಕೊಂಡಿರೋದೇನು ಅಂತಂದ್ರೆ, ನಾವು ಹೇಳೋದನ್ನ ಮಕ್ಳು ಮಾಡಲ್ಲ, ನಾವು ಮಾಡೋದನ್ನಷ್ಟೇ ಅವ್ರು ಮಾಡೋದು, ಅನುಕರಣೆ ಮಾಡ್ತಾರೆ.
ಹಾ <laughs> ನೋಡ್ತಾರೆ, ಅನುಕರಣೆ ಮಾಡ್ತಾರೆ.
ನಾವು ಮಾಡೋದನ್ನ ಅವ್ರು ಮಾಡ್ತಾರೆ, ನಾವು ಹೇಳೋದನ್ನ ಅವ್ರು ಮಾಡಲ್ಲ.
ರೈಟ್ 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 ಅದು ಸತ್ಯ ಬಿಡಿ, ಅದು ನೋನ್ ಟ್ರೂತ್.
ಸತ್ಯ.
ಸೊ ಈ ಸಂಘದ ವತಿಯಿಂದ ನೀವು ಏನೇನು ಆಯೋಜನೆಗಳನ್ನ ಮಾಡ್ತಿದ್ದೀರಾ ಸಮುದಾಯ ಕಮ್ಯುನಿಟಿ ಡೆವಲಪ್ಮೆಂಟ್ ಅಲ್ಲಿ, ನಿಮ್ಮ ಕಾಂಟ್ರಿಬ್ಯೂಷನ್, ಸಂಘದ ಕಾಂಟ್ರಿಬ್ಯೂಷನ್ ಏನಿದೆ ಅಂತ ಒಂಚೂರು ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ?
ಖಂಡಿತ.
ಹಾ,
ಮೇನಾಗಿ ಜೀವನ ಏನು ನಾವು ಸಿಸ್ಟಮ್ ಮಾಡ್ಕೊಂಡಿರ್ತೀವೋ ಆ, ಅದು ಎಲ್ಲಾ ರೀತಿಯಿಂದನೂ ನಮಗೆ ಫ್ರಮ್ ಸ್ಟಾರ್ಟಿಂಗ್ ಫ್ರಮ್ ನಾವು ಡೇ ಒನ್ ನಾವು ಬಂದಾಗ ಹೆಂಗಿತ್ತು, ನಮಗೆ ನಾವು ಆ, ಒಂದು ವೃದ್ಧಾಪ್ಯದ ದಿನಗಳು ಕೂಡ ಹೆಂಗೆ ಕಳಿಬೋದು ಅನ್ನೋದು, ಅದು ಒಂದೊಂದೂ ನಾವು ಆಸ್ಪೆಕ್ಟ್ನ ಆ್ಯಡ್ ಮಾಡ್ತಾ ಹೋಗ್ತಾ ಇದೀವಿ, ಹಂತ ಹಂತವಾಗಿ ಆ್ಯಡ್ ಮಾಡ್ತಾ ಹೋಗ್ತಾ ಇದೀವಿ.
ಕರೆಕ್ಟ್. ಹ್ಮ್ ಡೇ ಒನ್. ಹ್ಮ್ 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 ಹಂತ ಹಂತವಾಗಿ. ಓಕೆ.
ಯಾಕೆಂದ್ರೆ ನೀವು ಒಂದು ಕನ್ನಡ ಪಾಪ್ಯುಲೇಷನ್ ಇಲ್ಲಿ ತಗೊಂಡ್ರೆ ನೀವು ಹೊಸದಾಗಿ ಬಂದಿರೋರು ಇರ್ತಾರೆ, ನಿನ್ನೆಯನ್ನು ಬಂದಿರೋರು ಇರ್ತಾರೆ.
ಹ್ಮ್ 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 ಹೌದು, ಕರೆಕ್ಟ್.
ಇಲ್ಲಿ ಬಂದು ಐವತ್ತು ವರ್ಷದ ಮೇಲೆ ಇವು ಕನ್ನಡ ಸಂಘ ಟೊರೊಂಟೊ ನೀವು ಒಂದು ನೋಡಿದ್ರೆ ಅಲ್ಲಿ ಐವತ್ತು ಅರವತ್ತು ವರ್ಷದ ಹಿಂದೆ ಬಂದಿದ್ದವ್ರು ಕೂಡ ಆ ಒಂದು ಸಮಾರಂಭಕ್ಕೆ ಬಂದಿದ್ರು.
ಹ್ಮ್ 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 Sir, not to deviate your point, sorry.
ಖಂಡಿತ.
ಈ ಕನ್ನಡ ಸಂಘ ಟೊರೆಂಟೊ ಆ ಸಂಘ ಬೇರೆ, ಈ ಜಿ ಆರ್ ಕೆ ಸಂಘ ಬೇರೆನಾ?
ಹೆಸರುಗಳು ಬೇರೆ ಬೇರೆ, ಮೂಲ ಏನಿದೆಯೋ, ಮೂಲ ನಮ್ಮ ಸ್ಪಿರಿಟ್ ಏನಿದೆಯೋ ಅದೆಲ್ಲ ಒಂದೇ.
ಓಕೆ, ಒಂದೇ, ಹಾ, ಒಂದೇ ಮಂತ್ರ.
ಹೆಸರುಗಳು ಬೇರೆ, ಜಾಗ್ರಫಿ ಬೇರೆ. ಯಾಕಂದ್ರೆ Kannada ಸಂಘ ಟೊರೊಂಟೊ ಟೊರೊಂಟೊ ಕಡೆಗೆ ಆಯ್ತು, ನಮ್ಗೆ ಸ್ವಲ್ಪ ಹೋಗೋದಕ್ಕೆ ಬರೋದಕ್ಕೆ ಸ್ವಲ್ಪ ಕಷ್ಟ ಅಂದ್ಬಿಟ್ಟು ಅದರದ್ದೇ ಒಂದು ವಿಭಾಗ ಅಂತ ಅನ್ಕೋಬಹುದು.
Okay, Toronto region, correct.
ಅದೊಂಥರ ಮಾತೃ ಸಂಸ್ಥೆ.
Okay okay,
ಸುಮಾರಷ್ಟು ನನ್ನ ಲೆಕ್ಕದ ಪ್ರಕಾರ ಒಂದು ಇಪ್ಪತ್ತು ಸಾವಿರ ಜನ ಅಲ್ಲಿದ್ದಾರೆ.
very nice.
ನಾವೊಂದು ಸಾವಿರದ ಇನ್ನೂರು ಜನ ಈ ಕಡೆ ಇದೀವಿ.
ಹಾ ಹಾ
ಹೋಗೋದಕ್ಕೆ ಬರೋದಕ್ಕೆ ಅನುಕೂಲ ಆಗ್ಲಿ ಅಂತ ಈ ಕಡೆ ಮಾಡಿರೋದೇ ಹೊರತು ಅದಾಗ್ಲಿ ನಾವಾಗ್ಲಿ ಬೇರೆ ಬೇರೆ ಇಲ್ಲ, ಬೇರೆ ಬೇರೆ ಇಲ್ಲ, ಎಲ್ಲ ಒಂದೇ ಕುಟುಂಬ, ಒಂದೇ ಕುಟುಂಬ.
ಓಕೆ, ಬೇರೆ ಬೇರೆ ಇಲ್ಲ, ಒಂದೇ ಕುಟ್ ಒಂದೇ ದೇಹದ ಎರಡು ಕಣ್ಣುಗಳ ತರ.
ನೀವು ಅಲ್ಲೋಗಿ ನೋಡಿದ್ರೆ ನಮ್ಮವ್ರು ಅಲ್ಲಿರ್ತಾರೆ, ನೀವು ಇಲ್ಲಿ ಬಂದು ನೋಡಿದ್ರೆ ಅಲ್ಲಿಯವ್ರು ಇಲ್ಲಿರ್ತಾರೆ. ಸೊ ಹಂಗಾಗಿ
Correct correct, very nice, very nice. Sorry, ನಾವು ಮಾತಾಡ್ತಾ ಇದ್ವಿ ಆ ಇದ್ರದ ಕೊಡುಗೆ ಏನು ಸಮುದಾಯಕ್ಕೆ, ಬೆಳವಣಿಗೆಗೆ ಕೊಡುಗೆ ಏನು.
ಖಂಡಿತ. ಹ್ಮ್. ಹಾ, ಬೆಳವಣಿಗೆ ಅಂತಂದ್ರೆ ನಿಮ್ಗೆ ಮೇಯ್ನ್ ಆಗಿ ಹೊಸದಾಗಿ ಬರೋರ್ಗೆ ಒಂದು ಆ, ಆಧಾರ ಸ್ತಂಭ ಆಗ್ಬೇಕು.
ಹ್ಮ್ ಕರೆಕ್ಟ್.
ಅವ್ರಿಗೆ they have to know the resources.
ಓ ಹಾ,
ಒಂದು ಹೊಸ ದೇಶಕ್ಕೆ ಬಂದಿರ್ತಾರೆ, ಅವಾಗ ನಿಮ್ಗೆ ಎಲ್ಲಿ ಏನ್ ಸಿಗುತ್ತೆ ಈ ದೇಶದಲ್ಲಿ, ನಮ್ಮವ್ರು ಎಲ್ಲಿ ಸಿಗ್ತಾರೆ, ಜೊತೆಗೆ ಇಲ್ಲಿ ಬೇರೆ ಏನ್ ಸಿಗುತ್ತೆ.
ಕರೆಕ್ಟ್. ಹ್ಮ್ ಕರೆಕ್ಟ್.
ಯಾಕಂದ್ರೆ ನಾವು ಆ, ಒಂದು ಲೈಫ್ ಸ್ಟೈಲ್ ಏನ್ ಬರುತ್ತೆ, ನಮ್ ನಾವು ಕನ್ನಡ ಕಲ್ಚರ್ನವ್ರಿಗೆ ಸಂಸ್ಕೃತಿಯವ್ರಿಗೆ ಡಿಫ್ರೆಂಟ್ ಆಗಿರುತ್ತೆ.
ಹಾ ಹಾ
ನಾವು ಹಬ್ಬ ಮಾಡೋದಾಗ್ಲಿ, ಒಂದ್ ಬೇವಿನ ಎಲೆ ಎಲ್ಲಿ ಸಿಗುತ್ತೆ ಅನ್ನೋದನ್ನ ಹಿಡಿದು ನಾವು ಸ್ಕೂಲ್ಗೆ ಎಲ್ಲಿ ಕಳ್ಸ್ಬೇಕು ಅನ್ನೋದಾಗ್ಲಿ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ.
ಕರೆಕ್ಟ್ ಕರೆಕ್ಟ್, ರೈಟ್, ಎಸ್, ರೈಟ್. ಮೊದ್ಲು ನಮ್ಮೋರು ಅನ್ನೋರು ಸಿಗ್ತಾರಲ್ವಾ?
ಹೌದು, ಸಿಗ್ತಾರೆ.
ಹಾ ಹಾ ಹ್ಮ್
ಅವಾಗ ನಿಮ್ಗೆ ಇಲ್ಲಪ್ಪ ನಾವು ಈ ತರ ಯೋಚನೆ ಮಾಡ್ತೀವಿ, ಕನ್ನಡದವ್ರು ಈ ತರ ಯೋಚನೆ ಮಾಡ್ತೀವಿ, ಆ ಬೇರೆ ಬೇರೆ ಭಾಷೆಯವರು ಅವ್ರವ್ರದ್ದು ಕಂಫರ್ಟಬಲ್ ಏನಿರುತ್ತೋ ಅದನ್ನ ಮಾಡ್ತಾರೆ.
ಕರೆಕ್ಟ್, ರೈಟ್, ಎಸ್.